ಕಿಟ್ಟಪ್ಪ ಸರು ಇಲ್ಲೇ ಪ್ಯಾಲೇಸಲ್ಲಿ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ರು. ಆ ಕೊಚ್ಚೆಯಲ್ಲಿ, ಆ ಇದರಲ್ಲಿ, ಆಮೇಲೆ ವಾಟರ್ ತುಂಬ ಕೋಲ್ಡ್ ಇತ್ತು. ನಾವು ಶಾರ್ಟ್ಸ್ ಹಿಂಗೆ ಹಿಂಗೆ ಬೇಕು, ಈ ಥರನೇ ಬೇಕು, ಈ ಥರನೇ ಬೇಕಂತ ಹೇಳ್ಬಿಟ್ಟು. ಆಮೇಲೆ ಕಿಟ್ಟಪ್ಪ ಸರ್ ಹತ್ರ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೂ ಆಗಲ್ಲ ಅನ್ನಲ್ಲ, ಒಂದು ಶಾರ್ಟ್ನೂ ನಾನು ಆಗೋದೇ ಇಲ್ಲ ಅನ್ನೋದೇ ಇಲ್ಲ, ಮಾತೇ ಇಲ್ಲ ಅವ್ರ ಹತ್ರ. ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಅಷ್ಟು ಕೋಪ್ರೇಟ್ ಮಾಡ್ತಾರೆ ಅಂದರೆ ಒಂದು ಹೀರೋ ಅಂದಮೇಲೆ ಆ ಥರ ಇರಬೇಕು. ಆಮೇಲೆ ಇನ್ನೊಂದು ಇದೇ ಇದೇ ಫ್ಲೋರಲ್ಲಿ ನೀವು ನೋಡಿರ್ಬೋದೇನೋ, ಒಂದು ಸಾಂಗಲ್ಲಿ ಬರೋ ಅಂಥದ್ದು ಒಂದು ಚಿಕ್ಕದು ಒಂದು ಫೈಟ್ಸ್ ಇದೆ. ಅದು ಎಷ್ಟು ಅಂದರೆ ಈ ಫ್ಲೋರಲ್ಲಿ ಹೆಂಗಿದೆ ಅಂದರೆ ಫುಲ್ಲು ರೆಡ್ ರೆಡ್ ಮಣ್ಣು, ಫುಲ್ಲು ಅಂದರೆ ಫುಲ್ ರೆಡ್ ಮಣ್ಣು, ಅಷ್ಟು ರೆಡ್ಡು ನೋಡ್ರೆ ಲೊಕೇಶನ್ ಎಲ್ಲೋ ತೆಗ್ದಿರೋ ಥರ ಇದೆ ಅದು. ಅದರಲ್ಲಿ ಅಷ್ಟು ಧೂಳನ್ನ ಕುಡ್ಕೊಂಡು ಕುಡ್ಕೊಂಡು ಪಾಪ ಎಷ್ಟು ಸರಿ ಮಾಡೋದು, ಒನ್ ಮೋರ್ ಒನ್ ಮೋರ್ ಅಂತೀವಿ, ಮತ್ತೆ ರೋಮ್ ಶಾಟಿಂಗ್ ಹಾಕ್ತೀವಿ. ಯಾವುದಕ್ಕೂ ಒಂದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಆಯ್ತು ಮಾಸ್ಟರ್, ಓಕೆ ಮಾಸ್ಟರ್ ಅಂತ ತಿರ್ಗಾ ಅದು ಅಷ್ಟು ಮಣ್ಣನ್ನು ಕ್ಲಿಯರ್ ಮಾಡಿಸ್ಬಿಟ್ಟು ಮತ್ತೆ ಎಲ್ಲ ವೈಟ್ ಪೌಡ್ರು, ಫುಲ್ ವೈಟು ಎಲ್ಲ ಕಡೆ ನೋಡ್ರೆ ಎಲ್ಲೋ ಒಂಥರ ಬೇರೆ ಕಡೆ ಎಲ್ಲೋ ಫಾರಿನಲ್ಲಿ ಮಾಡಿರೋ ಒಂಥರ ಅದು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಶೂಟೌಟ್ಸು ಅದು ಇದೆಲ್ಲ ತುಂಬ ಒಂದು ಇದರಲ್ಲೇ ಒಂಥರ ಬೇರೆ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು black powder, full black powder, ಅದರಲ್ಲಿ ಇದು ಬೆಂಕಿ ಶಾಟ್ಗಳು, ಬೆಂಕಿ ಉಂಡೆಗಳು ಹಬ್ ಹಬ್ ಅಂತ ಬರೋದು, ಇಲ್ಲೇ ಬೆಂಕಿಗಳು ಹಿಂಗೆ ಹೋಗೋದು, ಆ ಥರದ್ದೆಲ್ಲ ತುಂಬ ರಿಸ್ಕಿ ಶಾಟ್ಸ್ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ರು, ನಿಜ ಕೋಪ್ರೇಟ್ ಮಾಡಿದ್ರು. ನಿಜವಾಗ್ಲೂ ಕಿಟ್ಟಪ್ಪ ಸರ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ತುಂಬ ಹಾರ್ಡ್ ವರ್ಕು. ನಿಮ್ಮಂಥ ಹೀರೋಗಳು ನಮಗೆ ಸಿಕ್ಕಿದ್ರೆ ದೇವರಾಣೆ ನಾವು ಬೇರೆ ಥರ ತೋರಿಸ್ಬೋದು ಹಂಡ್ರೆಡ್ ಪರ್ಸೆಂಟ್. ತುಂಬಾ ಚೆನ್ನಾಗಿ ಇದು ಮಾಡಿದ್ರು. ಮತ್ತು ಸರ್ ನಮ್ಗೆ ಫ್ಯಾಂಟಮ್ ಕ್ಯಾಮ್ರಾ ಬೇಕು, ನಮ್ಗೆ ಏನೇನು ಬೇಕು ಎಲ್ಲ ಥರನೂ ಕೊಡಿಸಿದ್ರು. ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕು, ಡೈರೆಕ್ಟ್ರು ನಂಗೊಂದು ಸಾಂಗ್ ಕೊಟ್ಟರು, ಅದನ್ನು ನಾನು ತಗೊಂಡೋಗಿ ಮನೇಲಿ ಹಿಂಗೆ ತೋರಿಸ್ದೆ, ಮನೆಯವರೇ ಕಲ್ತ್ಬಿಟ್ಟಿದ್ದಾರೆ ಸಾಂಗ್ನ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ.
ಅಷ್ಟು
ಹೇಳೆ ಅಂದರೆ ಬೇಕಾದ್ರೆ ಹೇಳ್ಬಿಡ್ತೀನಿ.
ಹೇಳಿ
ಹೇಳ್ಬಿಡಿ ಹೇಳ್ಬಿಡಿ ಅಂತ.
ಹೇಳ್ಬಿಡಿ ಅಂತ. Thank you master.
Thank you.
ಮಾತಾಡಿ ಮಾತಾಡಿ.
ಏನಿಲ್ಲ, ತುಂಬ ಚೆನ್ನಾಗಿದೆ ಸಾಂಗು, ನಂಗೆ ತುಂಬ ತುಂಬ ಇಷ್ಟ ಆಯಿತು. ಆ ಸಾಂಗ್ನ ಸ್ವಲ್ಪ ಹೇಳ್ತೀನಿ, ಹೇಳಾಡ್ರೆ.
ಆಡಿ, ಹೇಳ್ಬೇಡಿ.
ಅವನು ಸಂಜು, ಇವಳು ಗೀತಾ, ಅವರಿಬ್ಬರ ಸೇರಲು ಸಂಗೀತ. ಅವನು ಭೂಮಿ, ಇವನು ಬಾನು, ಅವರಿಬ್ಬರ ಸೇರಲು ಸಂಗೀತ.
ಅನ್ಯಾಯವಾಗಿ ಮೂರು ಲಕ್ಷ ಹಾಳಾಗೋಯ್ತಲ್ಲ ಸೋನು ನಿಗಮ್ಗೆ. ಮೂರು ಲಕ್ಷ ಹೋಯ್ತಲ್ರಿ, ಮೂರು ಲಕ್ಷ ಹೋಯ್ತಲ್ಲಪ್ಪ ನಾಲ್ಕು ಪ್ರೊಡ್ಯೂಸರ್.
ಸೋನು ನಿಗಮ್ ಇಲ್ಲೇ ಕೊಟ್ಬಿಡ್ಬೋದಾಗಿತ್ತು.
ಸ್ಟಂಟ್ ಮಾಸ್ಟರ್ ಸಿಂಗರ್ ಆಗ್ಬಿಡು.
ಇಲ್ಲ, ತುಂಬ thanks, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಆಡಿದ್ರಿ ಮಾಸ್ಟರ್.
Thank you very much.
ಮಾತಾಡಿ.
ಎಲ್ರಿಗೂ ನಮಸ್ಕಾರ.
ನಾನು ಇಡೀ ಸಿನಿಮಾದಲ್ಲಿ ಆ ಪಾತ್ರ ಮಾಡಿಲ್ಲ. ಇವತ್ತೊಂದಿನ ಅಕಸ್ಮಾತ್ತಾಗಿ ಎಲ್ಲ ಒಂದು ಬೇರೆ ಸಿನಿಮಾ ಶೂಟಿಂಗ್ನಲ್ಲಿ ನಾಗಶೇಖರ್ ಅವ್ರು ಬಂದಾಗ, ನನ್ನ ಇಪ್ಪತ್ತೈದು ವರ್ಷದ ಹಳೆ ಗೆಳೆಯ, ಲವ್ಲಿ ಡೈರೆಕ್ಟರ್, ಲವ್ಲಿ ಫ್ರೆಂಡ್ ಬಂದಾಗ, ಅಣ್ಣ ಎರಡು ದಿನ ಡೇಟ್ ಇರುತ್ತೆ, ಮಾಡಬೇಕು ಸಿನಿಮಾ ಅಂದರು. ನಾನೇನೋ ಮುಗ್ದೋಗ್ಬಿಡ್ತು, ಬೇರೆ ಶೂಟಿಂಗೇ ಆಗೋಗ್ಬಿಡ್ತು ಅಂತ ತಿಳ್ಕೊಂಡೆ. ಇದಕ್ಕಿದ್ದಾಗ ಅಕಸ್ಮಾತಾಗಿ ಕಳ ಕರೆದ್ರು ಕರೆದು ಇವತ್ತು ಪಾತ್ರ ಮಾಡಿಸಿದ್ರು. ನನ್ನ ಪಾತ್ರ ಹೀರೋ ಹೀರೋಯಿನ್ ಇಬ್ಬರನ್ನು ಸೇರಿಸುವಂಥ, ಅಂದರೆ ಜ ಮೀಟ್ ಮಾಡಿಸುವಂಥ ಒಂದು ಇದು. ಅಕಸ್ಮಾತ್ತಾಗಿ ಅವ್ರು ಬರ್ತಾರೆ, ಬಂದು ಬಂದು ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ನಾನು ಹೇಳೋದು, ಇಬ್ಬರು ಮೀಟ್ ಆಗ್ತಾರೆ ಅಂತ ಒಂದು ಹೋಟೆಲ್ ಓನರ್ ಕ್ಯಾರೆಕ್ಟ್ರು. ಇವತ್ತು ಒಂದಿನ ಮಾಡಿದ್ರಿಂದ ಇಡೀ ಸಿನಿಮಾದ ಬಗ್ಗೆ ಅವ್ರು ಏನು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ನಾನು ಮೇಲ್ನೋಟಕ್ಕೆ ಹೇಳಬೇಕು ಅಂತಂದರೆ, ನಾಗಶೇಖರು ಭಾಳ ಹಾರ್ಡ್ ವರ್ಕ್, ಭಾಳಷ್ಟು ವರ್ಷಗಳಿಂದ ನೋಡಿದ್ವಿ ಸಿನಿಮಾನ. ಇಂಜಿನಿಯರಿಂಗ್ ಪದವೀಧರ, ಆ ಪ್ರೊಫೆಷನ್ ಬಿಟ್ಟು ಸಿನಿಮಾ ಮೇಕಿಂಗ್ಗೆ, ಫಿಲ್ಮ್ ಮೇಕಿಂಗ್ ಬಂದು ಕಲಾವಿದನಾಗಿ ನಾವೆಲ್ಲ ಸುಮಾರು ಕಡೆ ಕೆಲಸ ಮಾಡಿದ್ದೀವಿ. ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ತೊಗೊಂಡಿರುವಂಥ ಒಬ್ಬ ವ್ಯಕ್ತಿ. ಸಿನಿಮಾದಲ್ಲಿ ಬದುಕಬೇಕು, ಸಿನಿಮಾದಲ್ಲಿ ನನ್ನ ಬದುಕನ್ನು ಕಟ್ಕೋಬೇಕು, ಸಿನಿಮಾಗೆ ನಾನೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಒಂದು ಎರಡು ಮೂರು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ಚಿತ್ರ ಅದೇ ಮಟ್ಟದಲ್ಲಿ ಆಗ್ತದೆ ಅಂತ ನನ್ನ ನಂಬಿಕೆ. ಈ ಒಂದು ನಮ್ಮ ಚಿತ್ರೋದ್ಯಮದಲ್ಲಿ ಬಹಳ ಒಂದು ಗಂಭೀರವಾದಂಥ ಪರಿಸ್ಥಿತಿ ಇದೆ, ನಿಮಗೆಲ್ಲ ಗೊತ್ತಿದೆ. ನಿಮ್ಮೆಲ್ಲರ ಕನಿಷ್ಠ ಜವಾಬ್ದಾರಿ ಏನಂತಂದರೆ ನಮ್ಮ ಚಿತ್ರರಂಗವನ್ನು ನಿಮ್ಮ ಆ ಒಂದು ಶಕ್ತಿಯಿಂದ ಬಲಪಡಿಸುವಂಥದ್ದು, ನೀವು ಸಹಕಾರಿಯಾಗಬೇಕು ಅಂತ ನಾನು ತಂಡ, ಇಡೀ ತಂಡದ ಪರವಾಗಿ ನಾನು ನಿಮ್ಗೆ ಕೇಳ್ಕೊತೀನಿ. ಇಷ್ಟೇ ಮಾತಾಡ್ತೀನಿ. ಎಲ್ರಿಗೂ ಶುಭ.
ನೀನು ಈ ಪ್ರೆಸ್ ಮೀಟ್ ಮುಗಿದ್ಮೇಲೆ ನಮ್ಮ ಅಕಾಡೆಮಿಗೆ ಬಾ, ನಾಗಶೇಖರ್ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ
ಯಾಕೆ
ಮತ್ತು ಇನ್ನೊಂದು ಮರ್ತೆ, ಇದು ಯಾರು ಸತ್ಯ ಸತ್ಯ ಸರ್ ಬಗ್ಗೆ ನಾನು ಮಾತಾಡೋದು ಮರ್ತ್ಬಿಟ್ಟೆ.
ಮಾಡೋದು. ಹೀರೋ ಮಾತಾಡಿಲ್ಲ.
ಸತ್ಯ ಹೆಗ್ಡೆ ಅವ್ರು ನಿಜವಾಗ್ಲೂ ಎಷ್ಟು ಹಾರ್ಡ್ ವರ್ಕರ್ ಅಂದರೆ ತುಂಬ ಹಾರ್ಡ್ ವರ್ಕರು. ಒಂದೊಂದು ಶಾರ್ಟು ನಾವು ಹಿಂಗಂದರೆ ಅವರು ಆ ಶಾರ್ಟ್ ಬರೋ ತನಕ ಓಕೆ ಇಲ್ಲ ಮಾಸ್ಟರ್ ಮಾಡೋಣ ಮಾಡೋಣ, ಎರಡು ಗಂಟೆ ಆದರೂ ಪರವಾಗಿಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಮಾಡಿ ಅಂದ್ಬಿಟ್ಟು ಸತ್ಯ ಸರ್ ನಿಜವಾಗ್ಲೂ ಒಳ್ಳೆ ಫೋಟೋಗ್ರಾಫರು, ತುಂಬ ಹಾರ್ಡ್ ವರ್ಕರು, ಅವ್ರಿಗೆ ಒಳ್ಳೇದಾಗಬೇಕು.
ಅಣ್ಣ ಈ ಕಡೆ.
ಬಂದ್ಬಿಟ್ಟೆ ಬಂದ್ಬಿಟ್ಟೆ ಬನ್ನಿ.
ಬಂದ್ಬಿಡಿ ಕಿಟ್ಟಪ್ಪ ಮಾತಾಡ್ತಾರೆ. ಹೌದು ಪಾಪ, ಮನು ಆಗಲೇ.
ಮನೆಗೆ ಬೇರೆ ಪ್ರೆಸ್ ಮಾಡ್ತೀನಿ.
Part one.